ಸಿಎಂ ಕಾರಿನಲ್ಲಿ ಆಕಸ್ಮಿಕ ಬೆಂಕಿ, ಸಾವಿನ ದವಡೆಯಿಂದ ಪಾರಾದ ಕುಮಾರಸ್ವಾಮಿ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಗೆ ಪ್ರಚಾರ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಅವರು ಬುಧವಾರ ಮಧ್ಯರಾತ್ರಿ ಶ್ರೀರಂಗಪಟ್ಟಣದ ಪಿಹಳ್ಳಿ ಸಮೀಪ ಬರುವಾಗ ಸಿಎಂ ಅವರು ಕುಳಿತಿದ್ದಂತ ರೇಂಜ್ ರೋವರ್ ಕಾರು ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸಿಕೊಂಡು ಹೊತ್ತಿ ಉರಿಯಕ್ಕೆ ಶುರುವಾಗಿದೆ. ಸಿಎಂ ಅವರ ಆಪ್ತ ಸಿಬ್ಬಂದಿಗಳು ತಕ್ಷಣ ಸಿಎಂ ಅವ್ರನ್ನ ಹೊರಗಡೆ ಕರ್ಕೊಬಂದು ಅವ್ರನ್ನ KRSಗೆ ಬೇರೆ ಕಾರ್ನಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಬೆಂಕಿ ಅವಘಡ ಸಂಭವಿಸಲು ಕಾರಣ ಏನು ಅಂತ ಅಂದ್ಬಿಟ್ಟು ನಿಖರವಾಗಿ ಇನ್ನೂ ಗೊತ್ತಿಲ್ಲ. ಮೋಸ್ಟ್ಲಿ ಸಿಎಂ ಅವ್ರು ಬರ್ತಾ ಇದಾರೆ ಅಂತ ಅಂದ್ಬಿಟ್ಟು ಜನಗಳ ಪಟಾಕಿ ಸಿಡಿಸಿದ್ರಲ್ಲ, ಅದರಿಂದ ಬೆಂಕಿ ಕಾಣಿಸ್ಕೊಂಡಿರ್ಬೇಕು ಅಂತ ಹಲವರು ಮಾತಾಡಿದ್ರೆ, ಇನ್ನು ಕೆಲವರು ಇಲ್ಲ, ಕಾರ್ನಲ್ಲಿ ಏನೋ ತಾಂತ್ರಿಕ ಲೋಪದೋಷ ಇರಬೇಕು ಅಂತ ಹೇಳ್ತಾ ಇದಾರೆ. ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ನಡೀತಾ ಇದೆ. ಒಟ್ನಲ್ಲಿ ಸಿಎಂ ಅವರು ಒಂದು ಭಾರಿ ಅಪಘಾತದಿಂದ ಪಾರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. CM ಕಾರಿನಲ್ಲಿ ಆಕಸ್ಮಿಕ ಬೆಂಕಿ, ಸಾವಿನ ದವಡೆಯಿಂದ ಪಾರಾದ ಕುಮಾರಸ್ವಾಮಿ.